ನಾನು ಜಾಸ್ ಸ್ಟುಡಿಯೋ ಅಂತ, ನನ್ನ ಹೆಸರು ಜ್ಯೋತ್ಸ್ನಾ ಆ್ಯಂಡ್ ಇವ್ರು ಸಬ್ರೀಶು. ನಾವಿಬ್ಬರು ಜಾಸ್ ಸ್ಟುಡಿಯೋ ಒಂದು 12 ಇಯರ್ಸಿಂದ ಇವೆಂಟ್ ಕಂಪ್ನಿ ನಡೆಸ್ತಾ ಇದ್ದೀವಿ. ಆ್ಯಂಡ್ ಇದಕ್ಕೆ ಮುಂಚೆ ನಾವು ತುಂಬ ಫ್ಯಾಷನ್ ಶೋಸು, ಕಿಡ್ ಶೋಸ್ ಎಲ್ಲ ಮಾಡ್ತಾ ಇದ್ದಿದ್ದು. ಫಸ್ಟ್ ಟೈಮ್ ನಾವು ಕ್ರಿಕೆಟ್ ಅಂತ ಒಂದು ಈ ಇವೆಂಟ್ ಸ್ಪಾನ್ಸರ್ ಮಾಡಿದ್ದೀವಿ. ಆಫ್ ಲೇಟಲ್ಲಿ ವರ್ಲ್ಡ್ ಕಪ್ ವುಮೆನ್ಸ್ ವಿನ್ ಆಗಿದ್ದಾರೆ. ಅದೊಂದು ಇನ್ಸ್ಪಿರೇಷನ್ ತಗೊಂಡು ನಮ್ಮ ಇಂಡಿಯಾಲಿ ಇಷ್ಟು ಟ್ಯಾಲೆಂಟೆಡ್ ವುಮೆನ್ಸ್ ಇದ್ದಾರೆ ಅಂತ ನಾವು ಇದೊಂದು ಇನಿಷಿಯೇಟಿವ್ ಮಾಡಿದ್ದೀವಿ. ಆ್ಯಂಡ್ ನಾನು ಸಬ್ರೀಶ್ ಇಬ್ಬರು ಫಿಟ್ನೆಸ್ ಫ್ರೀಕ್ಸು. ನಾವು ತುಂಬ ಫಿಟ್ನೆಸ್ನಲ್ಲಿ ಇದ್ದೀವಿ. ಸೊ ಆದ್ದರಿಂದ ಎಲ್ಲರಿಗೆ ಇದೊಂದು ವೆಲ್ನೆಸ್ ಮತ್ತು ಒಂದು ಫಿಟ್ನೆಸ್ ಅವೇರ್ನೆಸ್ ಅಂತ ಲೇಡೀಸ್ಗೆ ಇದೊಂದು ಪ್ರೋಗ್ರಾಮ್ ನಾವು ಆರ್ಗನೈಸ್ ಮಾಡಿದ್ದೀವಿ.
ಜಾಸ್ ಸ್ಟುಡಿಯೋ ಅವ್ರಿಗೆ ನಾನು ಕಂಗ್ರ್ಯಾಚುಲೇಟ್ ಮಾಡ್ತೀನಿ and truly an inspiration for all of us out there, especially women ಅಂತ ಹೇಳಿದ್ರೆ ಮನೆ, ಮಕ್ಕಳು, ಇದೇ ಅವ್ರ ಲೈಫ್ ಅಂತ ಅನ್ಕೋತಾರೆ. ಆ್ಯಂಡ್ ಜಿಮ್ಗೆ ಹೋಗೋಕ್ಕಾಗಲ್ಲ, ವಾಕ್ ಮಾಡೋಕ್ಕಾಗಲ್ಲ ಅಂದರೆ sports can be one of the best thing, stress buster for the women to go out there and keep their self fit and healthy. So it's a great initiative and I wish you all many more events, continuity of events and success.
Thank you. So ಇದನ್ನು I would like to even ask Sabareesh. ನನಗೆ ತುಂಬ ಇನ್ಸ್ಪಿರೇಷನ್. ನನಗೆ ಕ್ರಿಕೆಟ್ ಅಂದರೆ ಟೋಟಲಿ ಒಂದು ಗೇಮ್ ನನಗೆ ಏನೂ ಅರ್ಥ ಆಗ್ತಾ ಇರಲಿಲ್ಲ. ಅದರದಲ್ಲಿ ಇವರಿಂದನೇ ನಾನು ಒಂದು ಫಾಲೋ ಸ್ಟಾರ್ಟ್ ಮಾಡಿದ್ದೀನಿ. ಈಗ ನಾವೇ ಒಂದು ಕ್ರಿಕೆಟ್ ಆರ್ಗನೈಸ್ ಮಾಡೋದು ಅಂದರೆ ಇದೊಂದು ತುಂಬ ಇದು. So I would like to thank ನಮ್ಮ ಇನ್ಸ್ಪಿರೇಷನ್ ಸಬ್ರೀಶ್ ಅವ್ರಿಗೆ, who brought this my dream come true of playing ಒಂದು ಫಸ್ಟ್ ಟೈಮ್ ನಮ್ಮ ಬ್ಯಾಂಗ್ಳೂರಲ್ಲಿ under the flood lights women's international ಡೇಗೆ ಇದೊಂದು ಸ್ಪೆಷಲ್ ಇನಿಷಿಯೇಟಿವ್ ತಗೊಂಡಿದ್ದೀವಿ.
ಕ್ರಿಕೆಟ್ ಒಂದೇ ಅಲ್ಲ, there so many other games, so probably ನೀವು ಅದನ್ನು ಟ್ರೈ ಮಾಡಬೇಕು ಅಂತ ನಾನು ಹೇಳ್ತೀನಿ, like badminton, throw ball, volleyball.
Yes, we are coming up Yes.
Yeah.
We are soon coming up with something called Olympics.
Concept.
Yes, the Jazz Studio is soon coming up with something called Olympics, where we are involving all kind of games for women's and children's.
And we from AVR Group are always there to support for any women's cause.
Thank you.
Thank you.
Cricket ಬಂದು ಬರೀ ಮೆನ್ಸ್ ಗೇಮ್ ಅಂತ ಇತ್ತು, ಬಟ್ ಇವಾಗ it is not that. ಎಲ್ಲ ಗರ್ಲ್ಸ್ ಎಲ್ಲ almost they break the barrier. ನೀವು ನೋಡಿದ್ರೆ ಸಿಕ್ಸ್ ಫೋರ್ಸ್ ಎಲ್ಲ ಆಲ್ಮೋಸ್ಟ್ ನಮಗಿಂತ ಚೆನ್ನಾಗಿ ಆಡ್ತಾ ಇದ್ದಾರೆ. ಎಂಕರೇಜ್ ಮಾಡಿ, ವುಮೆನ್ನ ಎಂಕರೇಜ್ ಮಾಡಿದ್ರೆ ಅವ್ರು ಎಲ್ಲೋ ಹೋಗ್ತಾರೆ. Please
ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ.
ಸರ್, ಇಷ್ಟು ವರ್ಷಗಳ ಕಾಲ ನಾನು ನೋಡಿದ್ದು ಫ್ಯಾಷನ್ ಶೋ ಮಾಡ್ತಾರೆ.
ಹೌದು.
ಇವಾಗ ಬೇರೆ, ಇದು ಜಾನರೇ ಬೇರೆ ಇದು.
ಹೌದು.
ಹೇಗಿದೆ ಎಕ್ಸ್ಪೀರಿಯನ್ಸ್?
ಅದೇ ಗ್ರೂಮಿಂಗ್ ಅದು ಬೇರೆ ಡಿಫ್ರೆಂಟ್, ಬಟ್ ಸ್ಪೋರ್ಟ್ಸ್ ಬಂದಾಗ ಅವ್ರಿಗೆ ಎಂಟರ್ಟೈನ್ಮೆಂಟು ಇರುತ್ತೆ, ಪ್ಲಸ್ ಸ್ಟ್ರೆಸ್ ಬಸ್ಟರು ಇರುತ್ತೆ. ಇವಾಗ ಗ್ರೂಮಿಂಗ್ ಅಂದರೆ 1 ಅವರ್ ಅಂದರೆ ಅಟ್ಲೀಸ್ಟ್ 1 ಅವರ್ ಬರ್ತಾರೆ. ಬಟ್ ಇಲ್ಲ ಹಂಗಲ್ಲ, ಪ್ರಾಕ್ಟೀಸ್ ಇಡೀ ದಿನ ಲಾಸ್ಟ್ 2 ಮಂತ್ಸಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಆ್ಯಂಡ್ ಟರ್ಫಲ್ಲಿ ಬರ್ತಾರೆ. They are sweating out, they are burning the calories and they are getting into fitness. So sports ಅನ್ನೋದು ಯಾವಾಗಲೂ ನಿಮ್ಗೆ ಗೊತ್ತಾಯ್ದಂಗೆ it is more
fitness awareness.
Fitness awareness ಆಗಿರುತ್ತೆ. ಸೊ ಜಾಸ್ ಅನ್ನೋದು ಬರೀ ಫ್ಯಾಷನ್ ಮಾತ್ರ ಅಲ್ಲ, we are all-rounders. We give us an opportunity, ಎಲ್ಲ ಮಾಡ್ತೀವಿ.